ಈ ಹಸು ಬಂದು 15 ಲೀಟರ್ ಹಾಲು ಕೊಡ್ತಾ ಇತ್ತು ಒಂದು ಟೈಮ್ಗೆ. ವೆಟ್ಕೆ ಹಾಕೋದ್ರಿಂದ 2 ಲೀಟರ್ ಜಾಸ್ತಿ ಆಗಿದೆ, 17 ಲೀಟರ್ ಬರ್ತಾ ಇದೆ ಸರ್. ಇದು ಬಂದು ನೋಡಿ ಸರ್, ಹಾಲು ಬ್ಲಾಕ್. ಇದು ಹಾಲು ಬ್ಲಾಕ್ ಬಂದ್ಬಿಟ್ಟು ಇದು ಬಂದ್ಬಿಟ್ಟು 11 ಲೀಟರ್ ಬರ್ತಾ ಇತ್ತು ಮುಂಚೆ. ನಾವು ವೆಟ್ಕೆ ಹಾಕೋದ್ರಿಂದ 13 14 ಕರೀತಾ ಇದೆ ಸರ್ ಇದು. ಈ ಹಸು ಬಂದ್ಬಿಟ್ಟು HF. ಈ ಹಸು ಬಂದ್ಬಿಟ್ಟು ಒಂದು 10 ಲೀಟ್ರಿಂದ 11 ಲೀಟರ್ ಇದು ಕರೀತಾ ಇತ್ತು. ನಾವು ಹಾಕೋದ್ರಿಂದ ಇದು ಒಂದು 2 ಲೀಟರ್ ಜಾಸ್ತಿ ಆಗಿದೆ ಸರ್. ಇದು ಬಂದು ನೋಡಿ, ಇದು ಏಜ್ ಆಗಿದೆ. ಇದು ಬಂದ್ಬಿಟ್ಟು ಒಂದು 7ನೇ ಸೂಲ್ ಹಸು ಇರ್ಬೋದು, ದೊಡ್ಡ ಹಸು. ಬಟ್ ಇವಾಗಲೂ ನಮಗೆ 16 17 ಲೀಟರ್ ಹಾಲು ಕರೀತಾ ಇದೆ ವೆಟ್ಕಕ್ಕೆ ಹಾಕೋದ್ರಿಂದ. ನಾವು ಅಂಗಡಿ ಫೀಲ್ಡ್ಸ್ ಎಲ್ಲ ಹಾಕಿದ್ರೆ ಅಷ್ಟು ಕರೀತಾ ಇರಲಿಲ್ಲ ಇದು.
ಈಗ ವಯಸ್ಸಾಗಿದ್ದ ಹಸುಗೂ ಕೊಡ್ಬೋದು, ಏನು ಪ್ರಾಬ್ಲಮ್?
ಹಾಂ, ವಯಸ್ಸಾಗಿದ್ದು ನೋಡಿ ಇವಾಗ ಹೆಂಗಿದೆ ಇದು, ಆಲೆ 7ನೇ ಸೂಲ್ ಹಸು, ಇವಾಗಲೂ ಅಷ್ಟು ಕರೀತಾ ಇದೆ. ಯಾವ ಥರ ಮೈ ಕಟ್ಟಿದೆ ನೋಡಿ, ವಯಸ್ಸಾಗಿದೆ, ಮೈಕಟ್ಟು ಚೆನ್ನಾಗಿದೆ, ಕೊಡ್ಬೋದು.
ಹಾಂ ಹಾಂ
ವೆಟ್ಕೆ ಹಾಕಿದ್ರೇ ಈ ಥರ ಹಸುಗಳು ಬಾಡಿ ಡೆವಲಪ್ಮೆಂಟು, ಬಟ್ ಈ ಥರ ಇರೋಕ್ಕೆ ಸಾಧ್ಯ ವಯಸ್ಸಾಗಿದ್ರೂ ಸರ್. ನಮ್ಮ ಹತ್ರ ಒಂದು ಹಸು ಬಾಡಿ ಬಂದು ಚೆನ್ನಾಗಿ, ಒಂದು ಹಸು ಬಾಡಿ ಬರ್ದಲ್ಲೇ ಥರದ್ದು ಯಾವುದೂ ಇಲ್ಲ ಸರ್. ಎಲ್ಲ ಹಸು ಒಂದೇ ರೇಂಜಲ್ಲಿ ಇದಾವೆ, ಬಾಡಿನೂ ಚೆನ್ನಾಗಿದೆ, ನೋಡ್ಕೊಳ್ಳಿ ಸರ್ ನೀವೇ. ನಾನು ಹೇಳ್ಕೊಬೋದು ನಮ್ಮ ಹಸು ಬಗ್ಗೆ, ಬಟ್ ಬೇರೆಯವ್ರ ಹತ್ರ ನಾವು ರಿವ್ಯೂ ತಗೋತಾ ಇರ್ತೀವಿ. ಬೆಳಗ್ಗೆ ಬಂದರೆ ಅವ್ರನ್ನ ಕೇಳ್ತಾ ಇರ್ತೀವಿ, ಎಷ್ಟು ಹಾಲು ರೈಸ್ ಆಗ್ತು, ಯಾವ ಥರ ಇದೆ ಹಸು, ಅದನ್ನ ಹೇಳ್ಬಿಟ್ಟೆ ನಾವು ಕೊಡ್ತಾ ಇರ್ತೀವಿ. ಆಮೇಲೆ ಯಾವುದೇ ರೈತರಿಗೆ ನಾವೆಲ್ಲ ಹೇಳ್ಕೊಡ್ತಾ ಇರ್ತೀವಿ, ಈ ಥರನೇ ಹಾಕ್ಬೇಕು ಫೀಲ್ಡ್ಸು, ಈ ಥರನೇ ಇರಬೇಕು. ನಾವು ರಿವ್ಯೂ ಅವ್ರದ್ದು ತಗೋತಾ ಇರ್ತೀವಿ ನಾವು.
ಸರ್, ಈಗ ನಿಮ್ಮ ಹತ್ರ ಫ್ರೆಶ್ ಐಟಮೇ ಸಿಗದಾ?
ಹಾಂ ಸರ್, ಫ್ರೆಶ್ ಐಟಮ್ ನೀವು ನೋಡ್ತಿದ್ರಲ್ಲ, ಇದೊಂದು 25 ಟನ್ನಿನ ಗಾಡಿ ಇರ್ಬೋದು. ಬೆಳಗ್ಗೆ ಬಂದಿರೋ ಗಾಡಿ ಸರ್ ಇದು. ಆಲ್ಮೋಸ್ಟ್ ಎಲ್ಲ ಖಾಲಿ ಆಗ್ಬಿಟ್ಟು ಅನ್ಲೋಡ್ ಆಗ್ಬಿಟ್ಟು ಹೋಗ್ತಾ ಇದೆ ಮನೆಗೆ. ಮಿಕ್ಕಿದ್ರೆ ಇನ್ನೊಂದು ಸ್ವಲ್ಪ ಇದೆ ಸರ್. ಬೆಳಗ್ಗೆ ಬಂದ್ಬಿಟ್ಟು ರೈತರುಗಳೆಲ್ಲ ತೊಗೊಂಡು ಹೋಗ್ತಾರೆ. ಏನಂದ್ರೆ ಇದರಲ್ಲಿ ಈ ಫೀಲ್ಡ್ಸಲ್ಲಿ ಯಾರು ಇಟ್ಟಿರೋ ಐಟಮ್ನ ತಗೋಬಾರ್ದು, ತಗೊಂಡ್ರೆ ಯೂಸ್ ಇಲ್ಲ. ಈಗ ಫ್ರೆಶ್ ಐಟಮ್ ಕಂಪ್ನಿಯಿಂದ ನಮಗೆ ಫ್ರೆಶ್ ಐಟಮ್ ಬರುತ್ತೆ, ರೈತರುಗಳಿಗೂ ಅಷ್ಟೇ ಡೈರೆಕ್ಟಾಗಿ ಫ್ರೆಶ್ ಐಟಮ್ ಕೊಡ್ತೀವಿ. ನೀವು ತೊಗೊಂಡೋಗಿ ಸೇಲ್ ಮಾಡೋರು ಅಷ್ಟೇ ಫ್ರೆಶ್ ಐಟಮ್ಗೆ ಬಂದು ತೊಗೊಂಡೋಗ್ಬೇಕು. ಇಟ್ಟಿರೋ ಐಟಮ್ ನೀವು ಅವ್ರು ಒಂದು ವಾರ ಇಟ್ಬಿಟ್ಟು ಏನಾರು ಐಟಮ್ ಕೊಟ್ಟರೆ, ನೀವು ತಿರ್ಗಾ ರೈತರುಗಳು ಒಂದು 20 ದಿನ ಇಟ್ಕೋತಾರೆ ಅಂದ್ಕೊಳ್ಳಿ. ಇಟ್ಕೊಂಡ್ರೆ ಇಟ್ಟಿರೋ ಐಟಮ್ನ ಕೊಟ್ಟು ಇಟ್ಕೊಂಡ್ರೆ ಪ್ಲಸ್ ಹುಳ ಆಗೋದು ಜಾಸ್ತಿ ಬರುತ್ತೆ, ಮತ್ತು ಫಂಗಸ್ ಆಗುತ್ತೆ. ಏನಂದರೆ ಮೇಯ್ನು ಫ್ರೆಶ್ ಐಟಮ್ ತೊಗೊಬೇಕು ರೈತರುಗಳು.
ಈ ಥರ ಲಾರಿ ಡೈಲಿ ಬರುತ್ತೆ
ಹಾಂ, ಡೈಲಿ ಒಂದೊಂದು ಲಾರಿ ಬರುತ್ತೆ ಸರ್. ನೋಡಿ ಈಗಾಗಲೇ ಖಾಲಿ ಆಯಿತು, ಮತ್ತೆ ನೈಟ್ ಒಂದು ಲಾರಿ ಬರುತ್ತೆ. ಡೈಲಿ ಒಂದೊಂದು ಲಾರಿ 25ರಿಂದ 30 ಟನ್ ಬಂದೇ ಬರುತ್ತೆ ಸರ್.
ಸರ್. ನೀವು ಎಲ್ಲಿಂದ ತಗೊಂಡೋಗ್ತೀರಾ? ಎಷ್ಟು ತಿಂಗಳಿಂದ ತಗೊಂಡೋಗ್ತೀರಾ?
ಸರ್, ನಮ್ಮ ಹೆಸರು ಮೋಹನ್ ಅಂತ ಹೇಳ್ಬಿಟ್ಟು, ನಮ್ಮ ಊರು ಬಂದು ಹಾಲ್ಕೆರೆ ಹೊಸಳ್ಳಿ, ಕುಣಿಗಲ್ ತಾಲೂಕು, ತುಮಕೂರು ಡಿಸ್ಟಿಕ್ಕು. ನಾವು ಇಲ್ಲಿ ಒಂದು 8ರಿಂದ 10 ತಿಂಗಳಿಂದ ನಾವು ಇಲ್ಲಿ ಬೂಸ ತಗೊಂಡೋಗ್ತಾ ಇದ್ದೀವಿ. ಇದನ್ನ ಹಾಕೋದ್ರಿಂದ ನಮಗೆ ಒಳ್ಳೆ ಹಾಲು ಬರ್ತಾಯಿದೆ ಮತ್ತು ಹಸುಗಳು ಕೂಡ ಚೆನ್ನಾಗಿ ಡೆವಲಪ್ ಆಗ್ತಿದೆ. ಅದರಿಂದ ನಾವು ತಗೊಂಡೋಗಿ ಹಾಕ್ತಾಯಿದ್ದೀವಿ. ಮತ್ತು ಇದು ನಾವು ತಗೊಂಡೋಗೋದನ್ನ ಹಾಕೋದನ್ನ ನೋಡಿ ನಮ್ಮ ಅಕ್ಕಪಕ್ಕದ ಊರಿನವರು ಮತ್ತು ಜನಗಳು ಎಲ್ಲ ಸಹ ನಮಗೆ ಕೇಳ್ತಿದ್ದಾರೆ. ನಾವು ಇಲ್ಲಿ ಹೋಲ್ಸೇಲಾಗಿ ತಗೊಂಡೋಗಿ ಹಾಕ್ತೀವಿ ಸರ್.
ಫಸ್ಟು ನಿಮ್ಮ ಹಸುಗೆ ಹಾಕಿದೆ ನೀವು
ಹಾಂ, ಫಸ್ಟು ನಮ್ಮ ಹಸುಗೆ ಹಾಕಿದ್ವಿ ಸರ್. ಬೆಳವಣಿಗೆ ಆಗಿರ್ಬೋದು ಮತ್ತು ಹಾಲು ಇನ್ಕ್ರೀಸ್ ಆಗೋದಾಗಿರ್ಬೋದು, ದುಡ್ಡಿನ ಉಳಿತಾಯನ ಆಗಿರ್ಬೋದು. ಅಂದರೆ ಅಲ್ಲಿ ನಾವು ಬೂಸಕ್ಕೆ ನಾವು 1200 ರೂಪಾಯಿ ಕೊಡಬೇಕು, ಇಲ್ಲಿ ನಮಗೆ ಹೋಲ್ಸೇಲ್ ದರದಲ್ಲಿ ಕೊಡ್ತಾರೆ ಸರ್ ನಮಗೆ. ಮತ್ತು ಇದು ಫ್ರೆಶ್ ಐಟಮು, ಬಿಸಿ ಬಿಸಿ ಥರ ಬಿಸಿ ಇರ್ತೈತೆ, ಇದು ಫ್ರೆಶ್ ಆಗಿರ್ತೈತೆ. ಅದರಿಂದ ಇದು ಹಾಕೋದ್ರಿಂದ ತುಂಬ ಅನುಕೂಲವಾಗಿದೆ ಸರ್. ನಾವು.
ಸರ್. ಈ ಫೀಡ್ಸು ತುಂಬ ಟ್ರೆಂಡ್ ಆಗ್ತಿದೆ, ಕಾರಣ ಏನು?
ಸರ್ ಯಾಕೆಂದರೆ ನೀವೇ ಹೇಳ್ತಾ ಇದ್ದೀರಾ ಟ್ರೆಂಡ್ ಆಗ್ತಿದೆ ಅಂದ್ಬಿಟ್ಟು. ಯಾಕೆ ಕಾರಣ ಅಂದರೆ ಇದು ಇಷ್ಟಿಲ್ದಲೇ ಇಷ್ಟು ದಿನ ಓಡ್ತಾ ಇಲ್ಲ ಸರ್. ಇಷ್ಟು ಜನಗಳು ಬಂದು ನಮ್ಮ ಹತ್ರ ತೊಗೊಂಡು ಹೋಗ್ತಾ ಇದ್ದಾರೆ. ಮತ್ತು ಇವಾಗ ನೀವೇ ಹೇಳಿದ್ರಿ ಟ್ರೆಂಡ್ ಆಗ್ತಿದೆ ಟ್ರೆಂಡ್ ಆಗ್ತಿದೆ ಅಂತ. ಯಾಕೆ ಅಂದರೆ ಅದು ರಿಸಲ್ಟ್ ಅಷ್ಟು ಬರ್ತಾ ಇದೆ ಸರ್. 3 ಡೇಸಲ್ಲೇ ಗೊತ್ತಾಗ್ಬಿಡುತ್ತೆ ರಿಸಲ್ಟು. ಹೊಸಬ್ರು ಯಾರು ತೊಗೊಂಡೋಗ್ತಾರೋ ಅವ್ರಿಗೆ 3 ಡೇಸ್ ಗೊತ್ತಾಗುತ್ತೆ. ಬಟ್ ಈ ಫೀಲ್ಡ್ಸನ್ನ ಮೇಂಟೈನ್ ಮಾಡ್ಕೊಂಡವ್ರು ಈ ಥರ ಹಸುಗಳು ಇರ್ತವೆ ಸರ್. ನೋಡಿ, ಈ ಥರ ಬಾಡಿ, ಈ ಥರ ಸ್ಟ್ರೆಚರ್ಗಳು ಬಾಡಿಗಳಲ್ಲಿ ಈ ಥರ ಹಸುಗಳು ಇರ್ತವೆ ಸರ್. ವೀಕ್ ಆಗೋದಿರಲಿ, ಏನು ಪ್ರಾಬ್ಲಮ್ ಇರಲ್ಲ, ಸೈಡ್ ಎಫೆಕ್ಟ್ ಏನೂ ಇರಲ್ಲ ಇದರಲ್ಲಿ. ಈ ಥರ ಇರ್ತವೆ ಸರ್ ಹಸುಗಳು. ಹಂಗಾಗಿ ಇವಾಗ ಇನ್ನೂ ಡಬಲ್, ಅದಕ್ಕಿಂತ ಡಬಲ್ ಓಡ್ತಾ ಇದೆ ನಮ್ಮ ಹತ್ರ ಫೀಲ್ಡ್ಸು. ದಿನಕ್ಕೆ ಅಮ್ಮಮ್ಮ ಅಂದ್ರೆ ಒಂದೊಂದು ಲಾರಿ ಖಾಲಿ ಆಗ್ತಾ ಇದೆ ನಮ್ಮ ಹತ್ರ ಫೀಲ್ಡ್ಸ್ ಇದು.
ಒಂದ್ಸತಿ ಬಂದವ್ರು ಪದೇ ಪದೇ ಬರ್ತಾ ಇದ್ದಾರಾ?
ಸರ್, ಒಂದ್ಸಲಿ ಬಂದರೆ ಅವ್ರು ವಾರಕ್ಕೆ ಒಂದ್ಸಲ ತೊಗೊಂಡೋಗ್ತಾರೆ ಸರ್. ಇದನ್ನ ಬಂದು 25 ದಿನ ಇಡ್ಬೋದು. ಲೋಕಲ್ ಅವ್ರಾದರೆ ಒಂದೊಂದು ವಾರ ಇಲ್ಲೇ ಬಂದ್ಬಿಟ್ಟು ಗಾಡೀಲಿ ಇಕ್ಕೊಂಡು ಹೋಗ್ತಾರೆ, ಆಟೋದಲ್ಲಿ ಹಾಕೊಂಡು ಹೋಗ್ತಾರೆ. ಬಟ್ ದೂರದವರಾದ್ರೆ 20 ದಿನಕ್ಕೆ ಒಂದ್ಸಲ ತರ್ಸ್ಕೊತಾರೆ ಸರ್ ನಮ್ಮ.
ಸರಿಗೆ ಎಲ್ಲ ಹೇಳ್ತಾರೆ ಇದು ಹಾಕಿದ್ರೆ ಹಾಲ್ ರೈಸ್ ಆಗುತ್ತೆ ಅಂತ, ಅದಕ್ಕೇನು ಬ್ರೀಡ್ ಹಸು ಆಗಿರ್ಬೇಕಾ?
ಸರ್, ಬ್ರೀಡ್ ಹಸು ಅಂತ ಏನು ಬರಲ್ಲ, ಎಲ್ಲ ಎಮ್ಮೆ ಆಗಲಿ, ಜರ್ಸಿ ಆಗಲಿ, HF ಆಗಲಿ, ಹಾಲು ಬ್ಲಾಕ್ ಆಗಲಿ, ಎಲ್ಲ ಹಸುಗಳಿಗೂ 2-2 ಲೀಟ್ರ್ ಪಕ್ಕ ರೈಸ್ ಆಗುತ್ತೆ. ಆಮೇಲೆ ಪ್ಲಸ್ ಈ ಥರ ಬ್ರೀಡ್ ಹಸುಗಳಾದರೆ 3 ಲೀಟ್ರ್ ಪಕ್ಕ ರೈಸ್ ಆಗುತ್ತೆ ಸರ್.
ಹಾಲ್ ರೈಸ್ ಆಗೋದ್ರೆ ಕೆಚ್ಚಲು ಬಾವು ಆ ಥರ ಏನಾಗಲ್ಲ?
ಇಲ್ಲ ಇಲ್ಲ, ಹಾಲು ರೈಸ್ ಆಗಿದ್ರೆ ಕೆಚ್ಚು ಬಾಲ್ಗೆ ಏನೂ ಆಗಲ್ಲ ಸರ್. ಬರೀ 2 ಲೀಟರ್ ರೈಸ್ ಆಗುತ್ತಲ್ಲ, ಅದರಿಂದ ಏನು ತೊಂದರೆ ಇರಲ್ಲ. ಕೆಚ್ಚಲು ಬಾವು ಇದುವರೆಗೂ ನಮ್ಗೆ ಯಾರಿಗೂ ಕಂಡಿಲ್ಲ ಇದರಲ್ಲಿ. ಅಂಗಡಿ ಫೀಲ್ಡ್ ಬಂದ್ಬಿಟ್ಟು ರೈಟ್ ಜಾಸ್ತಿ ಇದೆ ಸರ್. ಇದು ಅಂಗಡಿ ಫೀಲ್ಡ್ಗಿಂತ ಅರ್ಧ ರೇಟಿಗೆ ಸಿಗುತ್ತೆ ಸರ್ ನಮ್ಮ ಹತ್ರ. ಇವಾಗ ಅದನ್ನು ಇದನ್ನು ಬ್ಯಾಲೆನ್ಸ್ ಮಾಡಿ ಹಾಕೊಂಡ್ರೆ ಅದರಿಂದ ಉಳಿತಾಯ ಆಗುತ್ತೆ ಸರ್. ಇವಾಗ ಅಂಗಡಿ ಫೀಲ್ಡ್ ಹಾಕೊಂಡಿದ್ರೆ ಎಲ್ಲಿ ಉಳಿತಾಯ ಆಗುತ್ತೆ? ಇದನ್ನ ಅರ್ಧ ರೇಟಿಗೆ ಸಿಗ್ತಾ ಇದೆ ನಮ್ಮ ಹತ್ರ, ತಗೊಂಡೋಗಿ ಹಾಕಿದ್ರೆ ಅರ್ಧ ಉಳಿತಾಯ ಆಗುತ್ತೆ ಸರ್ ಅಮೌಂಟು.
ನೀವು ಹೇಳೋದ್ರಿಂದ ಅದರ್ಧ ಇದರ್ಧ.
ಹಾಂ ಹೌದು, ಅದರ್ಧ ಇದರ್ಧ ಹಾಕೊಂಡ್ರೆ ಉಳಿತಾಯ ಆಗುತ್ತೆ.
ಹಾ, ಅದ್ರ ಅರ್ಧ ರೇಟ್ ಏನಿತ್ತು ಅದು ಉಳಿತಾಯ ಆಗುತ್ತೆ.
ಹಾಂ, ಅದು ಅರ್ಧ ರೇಟು ನಿಮ್ಗೆ ಉಳಿದು ಬಿಡುತ್ತೆ. ನಿಮಗೆ ಒಂದು 1.5 ಕೊಟ್ಟು ಬೂಸ ಹಿಂಡಿ ತೊಗೊಂಬತ್ತಾದ್ರೆ ಅದ್ರಲ್ಲಿ ಅರ್ಧ ರೇಟಿಗೆ ನಾವು ಕೊಡ್ತಾ ಇರ್ತೀವಿ, ಅರ್ಧ ರೇಟ್ ಉಳಿಯುತ್ತೆ ಸರ್ ನಿಮಗೆ.
ಸರ್ ಎಷ್ಟೆಷ್ಟು ಹಾಕ್ತಾರೆ?
ಸರ್, ವೆಟ್ ಕೇಕ್ ಬಂದು 3 kg ಇವಾಗ ಹಾಕ್ತೀನಿ ನೋಡಿ ನಮ್ಮ ಹಸುಗಳ್ಗೆ. ನೋಡಿ, ಇದು ಬಂದು 1 kg ಬರುತ್ತೆ ಈ ಬಟ್ಲು. ಈ ಬಟ್ಲು 1 kg ಬರುತ್ತೆ. ಇದರಲ್ಲಿ 3 ಬಟ್ಲು ಹಾಕ್ತೀವಿ ಸರ್ ನಾವು. ಈ 3 ಬಟ್ಲು ಹಾಕ್ತೀವಿ. ಇಷ್ಟು 3 ಬಟ್ಲು ಹಾಕ್ಬಿಟ್ಟು ನಾವು ಇಷ್ಟು ಹಾಕ್ತೀವಿ. ಈ ಕಡೆ ಇದು ಮರಗೆಣಸು, ಇದು 1 kg ಬರುತ್ತೆ ಸರ್. ಇಷ್ಟು 1 kg ನಾವು ಹಾಕ್ತೀವಿ ಸರ್, ಅಷ್ಟೇ, ಬೇರೆ ಏನು ಹಾಕಲ್ಲ. ಪ್ಲಸ್ ಇದು ಚಿಪ್ಸು, ಚಿಪ್ಸ್ನು ಅಷ್ಟೇ ಒಂದು ಬಟ್ಲು ಹಾಕ್ತೀವಿ ಸರ್. ಇಷ್ಟು ಒಂದು ಬಟ್ಲು ಹಾಕ್ಬಿಟ್ಟು ಇಷ್ಟು ಹಾಕ್ಬಿಟ್ಟು ಪ್ಲಸ್ಸು ಇಡಕ್ಕೆ ಈ ಥರ ನೀರು ಹಾಕ್ಬಿಡ್ಬೇಕು ಸರ್. ನಾವು ನೀರು ಕುಡಿಸ್ತೀವಿ, ನಾವು ನೀರು ಹಾಕ್ಬಿಟ್ಟು ಈ ಥರ ಮಿಕ್ಸ್ ಮಾಡಿಬಿಟ್ರೆ ಸಾಕು ಸರ್.
ಬೆಟ್ಟು ಕೊಡ್ಬೋದು, ಹಿಂಗೂ ಕೊಡ್ಬೋದು.
ಹಾಂ, ನಾವು ವೆಟ್ಟು ಕೊಡ್ಬೋದು, ಡ್ರೈ ಕೊಡ್ಬೋದು, ಬಟ್ ನಾವು ವೆಟ್ ಕೊಡ್ತೀವಿ ಸರ್. ಸ್ವಲ್ಪ ನೀರು ಹಾಕ್ಬಿಟ್ಟು ಕೊಡ್ತೀವಿ ನಾವು. ನೋಡಿ, ಈ ಥರ ಕಲ್ಸಿ ಮಿಕ್ಸ್ ಮಾಡಿಬಿಟ್ರೆ ಸಾಕು. ಕೊಡ್ತೀವಿ ಈಗ ಯಾವ ಥರ ತಿನ್ನುತ್ತೆ ಹಸು ಅಂದ್ಬಿಟ್ಟು.
ಇಷ್ಟಪಟ್ಟು ತಿಂತಾವ?
ಹಾಂ, ಇಷ್ಟಪಟ್ಟು ತಿನ್ನುತ್ತೆ ಸರ್, ಅದರಲ್ಲೇನಿಲ್ಲ, ಏನು ಕುಡಿಯಲ್ಲ ಪಡೆಯಲ್ಲ ನೋಡಿ, ಆ ಥರದ್ದು ಏನು ಪ್ರಾಬ್ಲಮ್ ಬರಲ್ಲ. ವೇಸ್ಟ್ ಅಂತೂ ಮಾಡಲ್ಲ ಸರ್, ಬಿಡೋದು ಇಲ್ಲ. ಇಷ್ಟಪಟ್ಟು ಇನ್ನೂ ಬೇಕು ಬೇಕು ಅನ್ನೋ ತಿನ್ನುತ್ತೆ, ಬಟ್ ಕ್ಲಿಯರಾಗಿ ತಿನ್ನುತ್ತೆ ಸರ್, ಒಂಚೂರು ಬಿಡಲ್ಲ ಸ್ವಲ್ಪನೂ. ಸರ್, ಸೇಲ್ಸ್ ಅಂದರೆ ನಮ್ಮ ಹತ್ರ 2 ವೆರೈಟಿ ಇರುತ್ತೆ. ಯಾವ ಥರ ಅಂದರೆ ಇಲ್ಲೇ ಅಕ್ಕಪಕ್ಕ ರೈತರುಗಳು ಬಂದರೆ ನಿಮ್ಗೆ ಇಲ್ಲೇ 1-2 ಬ್ಯಾಗ್ ಎಲ್ಲ ಕೊಡ್ತಾ ಇರ್ತೀವಿ. ಬಟ್ ದೂರದವ್ರು ಅಷ್ಟೇ ಒಂದು 10 ಜನ ಸೆಟ್ ಆಗಿಬಿಟ್ಟು ಗಾಡಿ ತೊಗೊಂಬಂದ್ರೆ ಹೋಲ್ಸೇಲಾಗಿ ಅತಿ ಕಡಿಮೆ ಬೆಲೆಯಲ್ಲಿ ಸೇಲ್ ಮಾಡೋರಿಗೆ ಕೊಡ್ತಾ ಇದೀವಿ ಸರ್. ರೈತರುಗಳಿಗೂ ಅಷ್ಟೇ, ಸೇಲ್ ಮಾಡೋರ್ಗೂ ಅಷ್ಟೇ ಅತಿ ಕಡಿಮೆ ಬೆಲೆಯಲ್ಲಿ ಕೊಡ್ತಾ ಇದೀವಿ 3 ಐಟಮ್ನು.